ತಂದೆಯವರ ಬಗ್ಗೆ ನೀವು ಹೇಳಿದ್ದು ನಿಜ, ನಾನು ಅದನ್ನು ಒಪ್ಪುತ್ತೇನೆ. ಆದರೆ ನನ್ನ ಬಗ್ಗೆ ಹೊಗಳುವಂಥದ್ದೇನೂ ಇಲ್ಲ. ನಾನು ನನ್ನ ಕೈಲಾದ ಪ್ರಯತ್ನವನ್ನು ಮಾಡಿದ್ದೇನೆ ಅಷ್ಟೆ.
ಆದರೂ ಅವರ ಹೊಗಳಿಕೆಗೆ ಭಾಜನಳಾಗುವ ಯೋಗ್ಯತೆ ನಿನಗಿದೆ ರೇಣುಕೆ.
ಇಲ್ಲ ಅಪ್ಪ, ಇಲ್ಲಿ ನಾನು ಸಹಾಯಕ್ಕೆ ಅಷ್ಟೆ. ಇದನ್ನು ಮಾಡುವುದು ನನ್ನ ಕರ್ತವ್ಯವಾಗಿತ್ತು. ಆದರೆ ಯಲ್ಲಮ್ಮಳಿಗಾಗಲಿ ಜಮದಗ್ನಿಗಾಗಲಿ ಇದನ್ನೆಲ್ಲ ಮಾಡುವ ಯಾವ ರೀತಿಯ ಅನಿವಾರ್ಯವೂ ಇರಲಿಲ್ಲ. ಇದು ತಮ್ಮ ಕೆಲಸವಲ್ಲ ಎಂದು ಇವರಿಬ್ಬರು ಸುಮ್ಮನೆ ಕುಳಿತಿದ್ದರೆ ಈ ಹಳ್ಳಿ ಅಷ್ಟೇ ಅಲ್ಲ, ಈ ನಾಡು ನಾಶವಾಗಿ ಬಿಡುತ್ತಿತ್ತು. ಆದರೆ ಅವರು ಹಾಗೆ ಮಾಡದೆ ನನ್ನ ಜೊತೆಗೂಡಿದರು.
Udho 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 Renuka Yellamma Shri Renuka Yellamma.